ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಯಾದಗಿರಿ ಸ್ವಾಗತ. ನೀವು ನೋಡ್ತಿರಬಹುದು ಈ ನೀರು ಯಾವ ರೀತಿ ಇದೆ ಅಂದ್ರೆ, ನಿನ್ನೆ ಸಚಿವರೊಂದು ಹೇಳಿಕೆಯನ್ನು ಕೊಡ್ತಾರೆ, ಎಲ್ಲ ಫಿಲ್ಟರ್ ಆಗಿ ಬರ್ತಾವ ಅಂತೇಳಿ. ಇದೇ ನೀರು, ಇದೆಲ್ಲ ಜನರು ಉಚ್ಚಿ ಓದಿದ್ದು, ಜನರು ಹೇಳಿದ್ದು, ಮತ್ತೆ ಹಂದಿಗಳು ಹೇಳಿದ್ದು ಎಲ್ಲ ಹೇಳೆಲ್ಲ ಹೋಗಿ ಅದೇ ಭೀಮಾ ನದಿಗೆ ಹೋಗಿ ಮತ್ತೆ ಫಿಲ್ಟರ್ ಆಗಿ ಬರುವಂತ ನೀರು ಇದೇ ನೀರು. ನಾನು ಕೇಳೋದು, ಬ್ರಿಡ್ಜ್ ಕಮ್ ಬ್ಯಾರೇಜಿಂದ ಕೊಡುವಂತ ನೀರು ಕೊಟ್ರೆ ಜನರಿಗೆ ಒಂದು ಉಪಯೋಗ ಆಗುತ್ತೆ. ಇಂತಹ ನೀರು ಕೊಟ್ರೆ ಯಾರು ಕುಡಿದು ಸಾಯ್ಬೇಕಿದು? ನೋಡಿ, ಇದೆಲ್ಲ ಇದೇ ನೀರು. ನಾನು ನಿಮ್ಗೆ
ಈ ಸುದ್ದಿಯ ಪ್ರಾಯೋಜಕರು Akshay Digital. TV, fridge, washing machine, cooler, AC ಸಿಗುತ್ತವೆ. Rural Police Station Road, Yadgir.
ನೋಡಿ, ಇದೇ ನೀರು ಸ್ನೇಹಿತರೆ. ಇವರ ಅಧಿಕಾರಿಗಳು ಮತ್ತೆ ಶಾಸಕರು, ಸಚಿವರು ಉಡಾಫಿ ಉತ್ತರವನ್ನು ಕೊಡ್ತಾರೆ, ಫಿಲ್ಟರ್ ಆಗಿದೆ ನೀರು ಅಂತ ಹೇಳಿ. ಈ ಎಲ್ಲ ಊರ ಈ ಯಾದಗಿರಿ ನಗರದ ನೀರು ಭೀಮಾ ನದಿಗೆ ಹೋಗುತ್ತೆ. ಈ ಮಳೆಗಾಲದಲ್ಲಂತೂ ಪರವಾಗಿಲ್ಲ ಬಿಡಿ, ಬೇರೆ ನೀರು ಬರುತ್ತೆ, ಮಿಕ್ಸ್ ಆಗುತ್ತೆ, ಅದೇನು ಕಾಣೋದಿಲ್ಲ. ಆದ್ರೆ ಈಗ ಈ ಒಂದು ಸಂದರ್ಭದಲ್ಲಿ ಆ ಬ್ರಿಡ್ಜ್ ಕಮ್ ಬ್ಯಾರೇಜಿಂದ ನೀರು ಬರೋದಿಲ್ಲ. ಬ್ರಿಡ್ಜ್ ಕಮ್ ಬ್ಯಾರೇಜ್ ಟೋಟಲಿ ಬಂದಾಗಿ ಬಿಟ್ಟಿದೆ. ಇದೇ ನೀರು ಹೋಗ್ಬೇಕು. ಯಾದಗಿರಿ ನಗರದ ನಿವಾಸಿಗಳು ಯೂಸ್ ಮಾಡಿದಂತ ನೀರು ಮತ್ತೆ ಹೋಗಿ ಮತ್ತೆ ಫಿಲ್ಟರ್ ಬರುತ್ತೆ. ಇಂಥ ಪರಿಸ್ಥಿತಿ ಇವತ್ತು ನಮ್ಮ ಯಾದಗಿರಿ ನಗರಕ್ಕೆ ಇದೆ. ನೋಡಿ ಅಲ್ಲಿ ಇದೆಲ್ಲ ಹೊಲಸು ನೀರು, ಎಲ್ಲ ಹೊಲಸು ನೀರೇ ಮತ್ತೆ ಯಾದಗಿರಿ ನಗರಕ್ಕೆ ಬರುತ್ತೆ. ಸಚಿವರು ಹೇಳ್ತಾರೆ ಫಿಲ್ಟರ್ ಮಾಡ್ತೀವಿ ಅಂತೇಳಿ. ಈ ನೀರು ಫಿಲ್ಟರ್ ಮಾಡಿ ಕೊಡ್ಬೇಕಾ? ಇಂಥ ನೀರು ಫಿಲ್ಟರ್ ಮಾಡಿ ಕೊಡ್ಬೇಕಾ ನಾವು? ನೋಡಿ, ಎಲ್ಲ ನೀರು ಯಾವ ರೀತಿ ಇದೆ. ಬ್ರಿಡ್ಜ್ ಕಮ್ ಬ್ಯಾರೇಜಿಂದ ನೀರು ಏನಾದ್ರೆ ಬಿಡುಗಡೆ ಆದ್ರೆ ಪರವಾಗಿಲ್ಲ, ಯಾಕಂತಂದ್ರೆ ಆ ನೀರು ಮಿಶ್ರಣ ಆದ್ರೆ ಆ ಮುಂದಕ್ಕೆ ಹೋಗಬಹುದು. ಆದ್ರೆ ಬ್ರಿಡ್ಜ್ ಕಮ್ ಬ್ಯಾರೇಜಿಂದ ನೀರೇ ಬರ್ತಾ ಇಲ್ಲ. ಮತ್ತೆ ಬರ್ತಾ ಇಲ್ಲ ಅಂದ್ರೆ ಎಲ್ಲಿಂದ ಹೊಸ ನೀರು ಬರುತ್ತೆ? ಇದೇ ನೀರು ಬರ್ಬೇಕಲ್ಲ ನಮ್ಗೆಲ್ಲರಿಗೆ. ಇದೇ ನೀರು ಕುಡಿದು ಸಾಯ್ಬೇಕು ಯಾದಗಿರಿ ಜನರು. ನೋಡಿ, ಇದೆಲ್ಲ ಹೊಲಸು ನೀರು, ಎಲ್ಲರೂ ಉಚ್ಚಿ ಓದಿದ್ದು, ಎಲ್ಲರೂ ಹೇಳಿದ್ದು, ಹಂದಿಗಳು ಹೇಳಿದ್ದು, ಹಂದಿಗಳ ಉಚ್ಚೆ, ಎಲ್ಲರ ಉಚ್ಚಿ ಮತ್ತೆ ಕುಡಿಬೇಕಾ?
ನೋಡಿ ಸ್ನೇಹಿತರೆ, ಯಾವ ರೀತಿಯಲ್ಲಿ ನೀರಿದಾವೆ. ಇದನ್ನೇ ತಗೊಂಡೋಗಿ ಮತ್ತೆ ಫಿಲ್ಟರ್ ಮಾಡಿ ಮತ್ತೆ ಕೊಡೋದು. ಇದೇ ಆಯ್ತು ಬರೇ. ಇದು ಯಾದಗಿರಿ ನಗರದಿಂದ ಏನು ವೇಸ್ಟ್ ಆಗುತ್ತೆ ನೀರು, ಚರಂಡಿ ನೀರಾಗಿರ್ಬಹುದು, ಮತ್ತೆ ಡ್ರೈನೇಜ್ಗಳ ನೀರಾಗಿರ್ಬೋದು, ಎಲ್ಲ ಅದೇ ನೀರಿದು. ಇದೇನು ಯಾವುದೋ ಹೊಳೆಯಿಂದ ಯಾವುದೋ ನದಿಯಿಂದ ಬರುವಂತ ನೀರಲ್ಲ ಇದು. ಇದು ನಾವು ಬಳಸಿ ಜಾಸ್ತಿ ಆಗುವಂತ ನೀರಿದು. ಇದೇ ಮತ್ತೆ ಭೀಮಾ ನದಿಗೆ ಹೋಗುತ್ತೆ. ಆ ಭೀಮಾ ನದಿಯಿಂದ ಮತ್ತೆ ಫಿಲ್ಟರ್ ಆಗಿ ನಮ್ಗೆ ಬರುತ್ತೆ ನೀರು. ಈ ಅಧಿಕಾರಿಗಳಿಗೆ ಮತ್ತು ಸಚಿವರಿಗೆ ಮತ್ತು ಶಾಸಕರಿಗೆ ನಾನು ಕೇಳೋದೇನಪ್ಪ ಅಂತಂದ್ರೆ, ಇದೇ ನೀರು ಮತ್ತೆ ಮತ್ತೆ ನಾವು ಕುಡಿಸೋದು ಬೇಡ. Bridge cum barrage, Gudasanagi bridge cum barrage ಏನಿದೆ ಅಲ್ಲ, ಅಲ್ಲಿಂದ ನಮ್ಗೆ ನೀರು ಕೊಡಿ. ಅದು ಯೋಗ್ಯವಾದ ನೀರು, ಇದು ಯೋಗ್ಯವಾದ ನೀರಲ್ಲ ಅಂತ ನಾನು ಹೇಳ್ತೇನೆ. ಆದ್ರೆ ಸಚಿವರು ಇಲ್ಲ, ಅದು ಎಲ್ಲ ಫಿಲ್ಟರ್ ಮಾಡ್ತಾರೆ, ಚೆಕ್ ಮಾಡ್ತಾರೆ, ನಂತರ ಕೊಡ್ತಾರೆ ಅಂತೇಳಿ. ಆದ್ರೆ ನೀವು ಇದೇ ನೀರನ್ನು ಕೊಡ್ತೀರಾ? ಶಾಸಕರು, ಸಚಿವರು, ಅಧಿಕಾರಿ ಇದು ಫಿಲ್ಟರ್ ಮಾಡಿದ ನೀರು ಕೊಡ್ತೀರಾ ನೀವು? ನೀವಂತೂ ಕುಡಿಯೋದಿಲ್ಲ, ಆದ್ರೆ ಬಡವರು ಕುಡಿತಾರೆ ಇಂಥ ನೀರು. ಬಡವರು ಸತ್ರೆ ನಿಮ್ಗೇನ್ ಬೇಕಾಗಿಲ್ಲ, ಸತ್ರೆ ಸಾಯಿಲ್ಲ ಅನ್ನುವಂತ ಒಂದು ಇದರಲ್ಲಿ ಇದ್ದೀರಾ ಅಂತ ಕಾಣಿಸ್ತು ನಿಮ್ಗೆ. ನೋಡಿ, ಅಲ್ಲಿ ಯಾವನೋ ಕುಂತು ಡೈಲಿ ಕುಂಡಿ ತೊಳ್ಕೊತಿದ್ದಾನೆ. ಇದೇ ನೀರು ಮತ್ತೆ ನೀವು ನಮ್ಗೆ ಫಿಲ್ಟರ್ ಮಾಡಿ ಕೊಡ್ತೀರಾ ಅಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಇದು? ಇದು ಸಮಸ್ಯೆ ಇವತ್ತಿನ ಸಮಸ್ಯೆ ಅಲ್ಲ, ಎಷ್ಟೋ ವರ್ಷಗಳ ಸಮಸ್ಯೆ ಇದೆ. ಆದ್ರೆ ಎಷ್ಟೋ ಶಾಸಕರು ಬರ್ತಾರೆ, ಎಷ್ಟೋ ಸಚಿವರು ಬರ್ತಾರೆ, ಎಷ್ಟೋ ಸರ್ಕಾರಗಳು ಬರ್ತಾವೆ ಹೋಗ್ತಾವೆ. ಆದ್ರೆ ಈ ಯಾದಗಿರಿ ನಗರದ ನಿವಾಸಿಗಳಿಗೆ, ಯಾದಗಿರಿ ನಗರದ ಜನಗಳಿಗೆ ಯಾವುದೇ ರೀತಿಯ ಶುದ್ಧವಾದ ಕುಡಿಯುವ ನೀರು ಇಲ್ಲಿಯವರೆಗೆ ಯಾವ ಶಾಸಕರು ಕೊಟ್ಟಿಲ್ಲ, ಯಾವ ಸಚಿವರು ಕೊಟ್ಟಿಲ್ಲ, ಯಾವ ಸರ್ಕಾರ ಕೊಟ್ಟಿಲ್ಲ. ಎಲ್ಲ ಸರ್ಕಾರಗಳು, ಎಲ್ಲ ಶಾಸಕರು, ಎಲ್ಲ ಸಚಿವರು, ಮಾಜಿ ಆಗಿರ್ಬೋದು, ಈಗಿನ ಶಾಸಕರಾಗಿರ್ಬೋದು, ಈಗಿನ ಸಚಿವರಾಗಿರ್ಬೋದು, ಎಲ್ಲರೂ ಬರೇ ಕತೆಗಳನ್ನು ಹೇಳ್ತಾರೆ ಹೊರತು ಆ ಕತೆಗಳನ್ನು ಬಿಟ್ಟು ಬೇರೆ ಕೆಲಸ ಮಾಡುವುದಿಲ್ಲ. ಈಗಿನ ಶಾಸಕರು ಮಾಡಬಹುದಿತ್ತು, ಅವ್ರಿಗೆಲ್ಲ ಗೊತ್ತಿತ್ತು, ಆದ್ರೆ ಅವರು ಸಹ ಯಾಕೋ ನೆಗ್ಲಿಜೆನ್ಸಿ ಮಾಡ್ತಾ ಇದ್ದಾರೆ.
ಆದರೆ ಈ ರೀತಿ ಆದರೆ ನಮ್ಮ ಜನರಿಗೆ ರೋಗ ಬರಲಿಲ್ಲ ಮತ್ತೇನು ಬರುತ್ತೆ? ಒಂದು ಕಡೆ CM Siddaramaiah ಅವರು ಹೇಳ್ತಾರೆ, ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ, ಯಾವುದೇ ರೀತಿಯಾಗಿ ಕಾಲರ ಬರ್ಲಾರ್ದ ನೋಡ್ಕೊಳ್ಳಿ ಅಂತೇಳಿ ಮೊನ್ನೆ ಒಂದು ವಿಡಿಯೋ ರಿಲೀಸ್ ಮಾಡಿದ್ದಾರೆ ಅವರು. ಆದರೆ ಆ ವಿಡಿಯೋ ಅಧಿಕಾರಿಗಳಿಗೆ ತಲುಪಲಿಲ್ಲವಾ? ಮತ್ತೆ ಒಂದು ಲೆಟರ್ ಬರುತ್ತೆ ಸರ್ಕಾರದಿಂದ, ಇಂತಹ ಇಂತಹ ಸಮಸ್ಯೆ ಆಗ್ಬಾರ್ದು ಅಂತೇಳಿ. ಯಾಕೆಲ್ಲ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ನೋಡಿ. ಇದೇ ಡ್ರೈನೇಜ್ ಇದು, ನಾನು ಹೋಗ್ತಿರೋದು ಡ್ರೈನೇಜು. ಇದು ಎಲ್ಲ ನೀರು, ಬಳಸಿದಂಥ ನೀರು ವಾಪಸ್ ಮತ್ತೆ ಭೀಮಾ ನದಿಗೆ ಹೋಗ್ತದೆ. ಅದೇ ಭೀಮಾ ನದಿಗೆ ಮತ್ತೆ ರಿಟರ್ನ್ ಬರ್ತದೆ. ಇದು ನೋಡಿ ಸ್ನೇಹಿತರೆ, ನೋಡಿ ಇಲ್ಲಿ ಹೋಗ್ತಾ ಇದೆ ನೋಡಿ ನೀರು. ಇಂತಹ ನೀರು ಕುಡಿಬೇಕು ಇವತ್ತು ಯಾದಗಿರಿ ನಗರದ ನಿವಾಸಿಗಳು. ಸ್ನೇಹಿತರೆ, ನಾನು ಈ ಹೋರಾಟ, ನನ್ನ ಒಂದು ಹೋರಾಟ ಇದು ಎಲ್ಲಿಯವರೆಗೆ ಅಂತಂದ್ರೆ, ನಾನು ಈ ಯಾದಗಿರಿ ಜನರಿಗೆ ಸಮಸ್ಯೆಗೆ ನ್ಯಾಯ ಸಿಗುವವರೆಗೂ ಇದೇ ರೀತಿ ನಾನು ಲೈವ್ ಮಾಡ್ತಾ ಇರ್ತೇನೆ. ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಮಾಡಲಿ, ನಾನಂತೂ ಬಿಡೋನಲ್ಲ.
ಇದು ಸ್ನೇಹಿತರೆ, ನೀವೆಲ್ಲ ಅಬ್ದುಲ್ ವಹೀದ್ ವೆರಿ ಗುಡ್ ಬ್ರೋ ಅಂತೇಳಿ ಕಾಮೆಂಟ್ ಮಾಡಿದ್ದಾರೆ. ಗೋಕುಲ್ ಹುಷನ್ ಹುಲಿ ಅಂತೇಳಿ ಕಾಮೆಂಟ್ ಮಾಡಿದ್ದಾರೆ. ನಿಮ್ಮಿಬ್ಬರಿಗೂ ಸಹ ಧನ್ಯವಾದಗಳು. ಯಾಕಂತಂದ್ರೆ ಇದು ನನ್ನ ಒಬ್ಬವನ ಪ್ರಾಬ್ಲಮ್ ಅಲ್ಲ, ಇದು ಇಡೀ ನಗರದ ಜನಗಳ ಪ್ರಾಬ್ಲಮ್ ಇದು. ಹಾಗಾಗಿ ನಾನು ಮಾತಾಡ್ತಿದ್ದೇನೆ. ಈ ಎಲ್ಲ ನಾನು ಈ ಒಂದು ಸಮಸ್ಯೆ ಬಗೆಹರುವವರೆಗೂ ಸಹ ನಾನು ಇದನ್ನು ಬಿಡೋನಲ್ಲ. ಯಾರು ಏನ್ ಮಾಡ್ತಾರೋ ಮಾಡ್ಕೊಳ್ಳಿ, ಏನ್ ಬೇಕಾದ್ರೆ ಮಾಡಲಿ, ಬಟ್ ನಾನಂತೂ ಹೊಸ ಬ್ರಿಡ್ಜ್ ಬ್ಯಾರೇಜ್ನಿಂದ ನೀರು ಯಾದಗಿರಿ ನಗರಕ್ಕೆ ಬರಬೇಕು. ಆವಾಗ ಈ ಲೈವ್ ಮಾಡೋದು ಬಿಡ್ಬೇಕು ನಾನು. ಯಾರ್ಯಾರಿಗೆ ಶೇರ್ ಮಾಡ್ತಿರೋ ಮಾಡ್ಕೊಳ್ಳಿ, ಯಾರ್ಯಾರಿಗೆ ವಿಡಿಯೋ ಕಳಿಸ್ತಿರೋ ಕಳಿಸಿ, ನನ್ಗೇನ್ ಇದಿಲ್ಲ, ಅಭ್ಯಂತರ ಇಲ್ಲ. ಯಾಕಂತಂದ್ರೆ ನಾವು ಉಪಯೋಗ ಮಾಡಿ ಹೊರಗೆ ಬಿಟ್ಟಂತ ನೀರೇ ಇವತ್ತು ನಮ್ಗೆ ಬರ್ತಾ ಇದೆ ಅನ್ನುವುದೇ ನಮ್ಗೆ ಒಂದು ಇದು. ನಾವು ಉಪಯೋಗಿಸುವ ನೀರು ನಮಗ ಬೇಡ, ಉಪಯೋಗಿಸುವ ನೀರು ಬೇರೆ ಕಡೆ ಹೋಗ್ಲಿ, ಮುಂದೆ ಹೋಗಿ ಎಲ್ಲೇನಾದ್ರು ಕಲ್ತ್ರೆ ಅದು ಏನಾಗಲ್ಲ. ಆದ್ರೆ ಇಲ್ಲಿ ಏನಾಗಿದೆ ಅಂತಂದ್ರೆ, ಫ್ಯಾಕ್ಟ್ ಹೇಳ್ಬೇಕಂತಂದ್ರೆ, ಯಾದಗಿರಿ ಭೀಮಾ ಬ್ರಿಡ್ಜ್ ಕಮ್ಮಿ ಇದೆಯಲ್ಲ, ಅಲ್ಲಿ ಗೇಟ್ ಹಾಕಿದ್ರೆ ಅಲ್ಲಿಂದ ನೀರು ಬರುವುದಿಲ್ಲ. ಆ ನೀರು ಬರುವುದಿಲ್ಲ ಅಂತಂದ್ರೆ ಮತ್ತೆ ಹೆಂಗೆ ಭೀಮಾ ನದಿಗೆ ನೀರು ಮುಂದ್ಗಡೆ ಬರುತ್ತೆ? ಎಲ್ಲಿನೂ ಒಂದು ಹನಿ ನೀರು ಬರುವುದಿಲ್ಲ. ಹಾಗಾಗಿ ಈಗ ನಮ್ ಬರುವಂತ ನೀರು ಇದೇ ನೀರು, ಇದೇ ನೀರು ಹೋಗೋದು, ಅಲ್ಲೇ ರೌಂಡ್ ಆಗೋದು, ಮತ್ತೆ ಅದೇ ನೀರು ಬರೋದು, ಅದೇ ನೀರು ಫಿಲ್ಟರ್ ಮಾಡಿ ಕೊಡ್ತಾರೆ ಇವರು. ನಗರಸಭೆ ಅಧಿಕಾರಿಗಳು ಸ್ವಲ್ಪ ತಿಳ್ಕೊಬೇಕು ನೀವು. ನೀವು ಎಲ್ಲ ಓದಿದವರು ಇದ್ದೀರಿ, ಓದ್ಕೊಂಡೇ ಬಂದಿದ್ದೀರಿ. ದಯಮಾಡಿ ನೀವು ಅರ್ಥ ಮಾಡ್ಕೊಳ್ಳಿ. ಈ ನೀರು ಇದು ಕೊಡೋದು ಒಳ್ಳೆಯದಾ ಕೆಟ್ಟದಂತ ತಿಳ್ಕೊಬೇಕು ನೀವು ಫಸ್ಟ್. ಯಾಕಂತಂದ್ರೆ ಇಂಥ ನೀರು ನೀವು ಕೊಟ್ಟು ಜನಗಳಿಗೆ ನಾಳೆ ಏನಾದ್ರೆ ಯಾರು ಜವಾಬ್ದಾರ ಆಗ್ತೀರಿ ಇದಕ್ಕೆಲ್ಲ? ನೀವ ಇಲ್ಲ ಅಧಿಕಾರಿಗಳ, ಶಾಸಕರ, ಸಚಿವರ, ಇಲ್ಲ ಸರ್ಕಾರನ? ಯಾರು ಜವಾಬ್ದಾರಿ ಯಾರು ಆಗ್ತಾರೆ ಇದಕ್ಕೆಲ್ಲ? ಇಂತಹ ನೀರು ಕೊಟ್ಟು ಮತ್ತೆ ನೀವ್ ಹೇಳ್ತೀರಿ ನಾವಿಲ್ಲ ಇದಕ್ಕ ಫಿಲ್ಟರ್ ಮಾಡ್ತೀವಿ ಅಂತ ಹೇಳ್ತೀರಲ್ಲ, ಇದು ನಿಮ್ಗೆ ಒಪ್ಪುತ್ತಾ? ಇದು ಫಿಲ್ಟರ್ ಮಾಡಿ ಕೊಡ್ತೀವಿ ಅನ್ನಕ್ಕೆ? ಈ ರೀತಿ ಹೇಳಿಕೆ ಕೊಡ್ತಾರೆ. ಅದನ್ನ ಫಿಲ್ಟರ್ ಮಾಡಿದ್ರೆ ಏನ್ ಬೇಕಾದ್ರೂ ಕುಡಿಬೋದು ನಾವು. ನೋಡಿದೆಲ್ಲ ಹೆಂಗಿದೆ ಅಂತೇಳಿ. ಫಿಲ್ಟರ್ ಮಾಡಿದ ನೀರು ನೀವೇ ಕುಡಿಬೇಕು. ನೀವು ಕುಡಿತೀವಿ ಅಂದ್ರೆ ನಾವು ಕುಡ್ತೀವಿ. ನೀವು ಕುಡಿದು ತೋರಿಸ್ಬೇಕು. ಯಾರ್ಯಾರು ಈ ಹೇಳಿಕೆ ಕೊಡ್ತಿರಲ್ಲ, ಅದು ಫಿಲ್ಟರ್ ಮಾಡ್ತಾರೆ, ಅದು ಮಾಡ್ತಾರೆ ಅಂತೇಳಿ. ಇದು ಉಪಯೋಗ ಆಗಿದ ನಂತರ ಕೆಟ್ಟ ನೀರಿದು. ಮತ್ತೆ ಇದೇ ಫಿಲ್ಟರ್ ಆಗಿ ಯಾದಗಿರಿನವರೆಗೆ ಬರ್ತಾ ಇದೆ. ಇದು ಬರಬಾರ್ದು. ಅಧಿಕಾರಿಗಳು ನೋಡ್ತಾ ಇದ್ರೆ ನೋಡಿ, ಶಾಸಕರು ಸಚಿವರು ನೋಡ್ತಾ ಇದ್ರೆ ನೋಡಿ, ಈ ಒಂದು ಸಮಸ್ಯೆ ಬಗೆಹರಿಸುವಂತ ಕೆಲಸ ಮಾಡಿ. ಶೇಖ್ ಮುಬೀನ್ ಅವರು ಕಾಮೆಂಟ್ ಮಾಡಿದ್ದಾರೆ. ಧನ್ಯವಾದಗಳು ಶೇಖ್ ಮುಬೀನ್ ಅವರೇ, ತಮ್ಮ ಒಂದು ಕಾಮೆಂಟ್ಗೆ ಧನ್ಯವಾದಗಳು. ಯಾಕಂತಂದ್ರೆ ಎಲ್ಲ ನೋಡ್ತಾ ಇದ್ರಲ್ಲ, ಇಂಥವಕ್ಕೆಲ್ಲ ಧ್ವನಿ ಎತ್ತಬೇಕು ನಾವು. ನಾವೆಲ್ಲರೂ ಧ್ವನಿ ಎತ್ತಿದ್ರೆ ಈ ಸಮಸ್ಯೆಗೆ ಪರಿಹಾರ ಸಿಗೋದು. ಸಮಸ್ಯೆಗೆ ಪರಿಹಾರ ಸಿಗ್ಬೇಕಂತ ಧ್ವನಿ ಎತ್ತಬೇಕಾಗುತ್ತೆ. ಇಲ್ಲಿ ನೋಡಿ ಎಲ್ಲ ನೋಡಿ, ಇದು ಡ್ರೈನೇಜ್ ಸ್ನೇಹಿತರೆ. ಈ ಡ್ರೈನೇಜ್ ಯಾದಗಿರಿ ನಗರದಿಂದ ಬರುವಂತ ಡ್ರೈನೇಜ್ ಇದು. ಶೇಖ್ ಮುಬೀನ್ ಅವರು ಎರಡು ಕಾಮೆಂಟ್ ಮಾಡಿದ್ದಾರೆ, ಧನ್ಯವಾದಗಳು ಶೇಖ್ ಮುಬೀನ್ ಅವರೇ, ತಮ್ಮ ಕಾಮೆಂಟ್ಗೆ ಧನ್ಯವಾದಗಳು. ಏನೋ ನನಗೆ ತಿಳಿದಷ್ಟು ನಾನು ಮಾಡ್ತಾ ಇದ್ದೇನೆ, ನಿಮ್ಮೆಲ್ಲರ ಸಹಕಾರ ಇರಲಿ ನನ್ನ ಮೇಲೆ. ಒಳ್ಳೆ ಕೆಲಸಕ್ಕೆ ಯಾರು ಸಹ ಹಿಂದೆ ಸರಿಬಾರ್ದು. ಒಳ್ಳೆ ಕೆಲಸ ಆಗ್ತಿತ್ತು ಅಂದ್ರೆ ಅದಕ್ಕೆ ಸಪೋರ್ಟ್ ಮಾಡುವಂತ ಕೆಲಸ ಆಗ್ಬೇಕು. ನಾನು ಒಳ್ಳೆ ಕೆಲಸ ಮಾಡ್ತಾ ಇದ್ದೇನೆ ಅಂತ ನೀವು ತಿಳ್ಕೊಂಡಿದ್ದೀರಿ ಸಾಕು. ನಮ್ಗೇನು ಸನ್ಮಾನಗಳು ಬೇಕಾಗಿಲ್ಲ. ನೋಡಿದು ಇದೇ ಡ್ರೈನೇಜ್ ನೀರು ಇಲ್ಲಿಂದ ಹೋಗ್ತಾವೆ. ಇನ್ನೂ ತೋರಿಸ್ತೀನಿ. 4:15 ಆಗಿದಪ್ಪಿ, 4:15. ಅದು ಈಗ ಡ್ರೈನೇಜ್ ನೋಡಿ ನೀವು ನೋಡಿದ್ರಲ್ಲ, ಆ ಡ್ರೈನೇಜು ಯಾದಗಿರಿ ನಗರದಿಂದ ಬರುವಂತ ಡ್ರೈನೇಜು. ಸ್ಟೇಷನ್ ಏರಿಯಾ ಆಗಿರ್ಬೋದು, ಲಕ್ಷ್ಮೀ ನಗರ ಆಗಿರ್ಬೋದು, ಮತ್ತೆ ಚಿರಂಜೀವಿ ನಗರ ಆಗಿರ್ಬೋದು, ಅಲ್ಲಿಂದ ಬರುವಂತ ಡ್ರೈನೇಜು. ಮತ್ತೆ ಇದು ನೀವೇನ್ ನೋಡ್ತಾ ಇದ್ರಲ್ಲ, ಇದು ಈ ಒಂದು ಹಳ್ಳ, ದೊಡ್ಡ ಹಳ್ಳ ಅಂತಾರೆ ಇದಕ್ಕೆ. ಈ ಹಳ್ಳ ಬಂದ್ಬಿಟ್ಟು ಯಾದಗಿರಿ ಟೌನ್ ನಿಂತ ಬರುವಂತ ಹಳ್ಳ ಇದು. ನೋಡಿ, ಇದು ಈ ಹಳ್ಳದಲ್ಲಿ ಯಾವ ರೀತಿ ಇದೆ ಅಂತೇಳಿ, ಎಷ್ಟು ಹೊಲಸಿದೆ ನೀರು ಏನಿಲ್ಲ, ನಾನು ಎಲ್ಲ ಇನ್ನ ತೋರಿಸ್ತೇನೆ. ನೀವೆಲ್ಲ ನೋಡ್ಬೇಕು ಇದನ್ನ. ಬರೀ ನೋಡೋದಲ್ಲ, ಇದು ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಶೇರ್ ಮಾಡಿ ನೋಡ್ರಪ್ಪ. ಇಲ್ಲಿ ಗಬ್ಬು ವಾಸನೆ ನಾರ್ತಾ ಇದೆ. ಇಲ್ಲಿ ನಿಂತ್ಕೊಳಕ್ನ ಆಗ್ತಾ ಇಲ್ಲ ನನ್ಗೆ, ಆ ರೀತಿ ಗಬ್ಬು ವಾಸನೆ ಇದೆ. ಇಂಥ ನೀರು ಯಾದಗಿರಿ ನಗರದ ನಿವಾಸಿಗಳಿಗೆ ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಕೊಡ್ತಾ ಇದ್ದಾರೆ. ಇದು ಸರಿನಾ? ಇದು ಸರಿ ಅನಿಸಿದ್ರು ಕಾಮೆಂಟ್ ಮಾಡಿ. ಇದು ನಮಗೆ ನಗರಕ್ಕೆ ಸರಬರಾಜು ಆಗುವಂತ ನೀರು. ಇವರು ಅಧಿಕಾರಿಗಳು ಹೇಳ್ತಾರಲ್ಲ ಶುದ್ಧ ಕುಡಿಯುವ ನೀರು ಅಂತೇಳಿ, ಇದೆ ನೋಡಿ ಶುದ್ಧ ಕುಡಿಯುವ ನೀರು, ಕುಡೀರಿ ನೀವು. ನೋಡಿ ಯಾವ ರೀತಿ ಇದೆ ಶುದ್ಧ ಕುಡಿಯುವ ನೀರು. ಇದೆ ನೋಡಿ ಶುದ್ಧ ಕುಡಿಯುವ ನೀರು.
ಈ ವಿಡಿಯೋವನ್ನು ನಗರಸಭೆ ಅಧಿಕಾರಿಗಳಿಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ತಲುಪಿಸುವಂತ ಕೆಲಸ ನಿಮ್ಮ ಜವಾಬ್ದಾರಿ ಇದು. ಪ್ರತಿಯೊಬ್ಬರು ಟ್ಯಾಗ್ ಮಾಡಿ ಶೇರ್ ಮಾಡಿ. 6 ತಿಂಗಳಲ್ಲಿ ಯಾದಗಿರಿ ಜನರಿಗೆ ಶುದ್ಧ ಕುಡಿಯುವ ನೀರು ಬರುತ್ತೆ. ನೀವೆಲ್ಲರೂ ಟ್ಯಾಗ್ ಮಾಡಿ ಶೇರ್ ಮಾಡಿ ಸಾಕು. ನೀವೆಲ್ಲ ಟ್ಯಾಗ್ ಮಾಡಿ ಶೇರ್ ಮಾಡಿದ್ರಲ್ಲ, ಎಲ್ಲರೂ ಎಚ್ಚೆತ್ಕೊಳ್ತಾರೆ. ಅಧಿಕಾರಿಗಳು, ಜನಪ್ರತಿನಿಧಿಗಳು, ಶಾಸಕರು, ಸಚಿವರು ಎಲ್ಲರೂ ಎಚ್ಚೆತ್ಕೊಳ್ತಾರೆ. ಎಲ್ಲರೂ ಕೆಲಸ ಮಾಡ್ತಾರೆ. ಅವಾಗ ನಮಗೆ ಹೊಸ ಬ್ರಿಡ್ಜ್ ಕಮ್ ಬ್ಯಾರೇಜ್ ಇಂದ ಗುಡಿಸಣಿಗೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ನೀರು ಬರ್ತವೆ. ಇದು ನಮ್ಮ ಹೋರಾಟ ಮಾಡಿ ಸಾಧಿಸ್ಕೊಳ್ಬೇಕು ನಾವು. ನೋಡಿ ಎಷ್ಟು ಹೊಲಸಿದು. ನೀವೆಲ್ಲ ಹೇಳಿದ್ದು, ಹೇತಿದ್ದು, ಉಚ್ಚಿ ನೀರೇ ಇದು. ನೋಡಿದ್ರ ಸ್ನೇಹಿತರೆ, ಇದೆಲ್ಲ ಇದು ದೊಡ್ಡ ಹಳೆ ಅಂತ ಭೀಮ ನದಿಗೆ ಹೋಗುತ್ತೆ ನೀರುದು. ಇಲ್ಲಿ ವಾಸನೆ ಅಂತೂ ಗಬ್ಬಿದ್ ನಾರ್ತಾ ಇದೆ, ನಾನು ನಿಂದಿರ್ಲಕ್ ಆಗ್ತಾ ಇಲ್ಲ. ಬಟ್ ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ನಿಮ್ಗೆಲ್ಲ ಗೊತ್ತಿದೆ. ಈ ವಿಡಿಯೋ ಎಲ್ಲರೂ ಶೇರ್ ಮಾಡಬೇಕು, ಎಲ್ಲ ಅಧಿಕಾರಿಗಳು ತಲುಪಿಸ್ಬೇಕು. ನೀವು ಎಲ್ಲಿವರೆಗೆ ತಲುಪಿಸಲ್ಲ ಅಲ್ಲಿವರೆಗೆ ನಮ್ಮ ಪರಿಸ್ಥಿತಿ ಹಿಂಗಿರುತ್ತೆ. ಅದೇ ಮತ್ತೆ ಇದೇ ನೀರು ಕುಡಬೇಕು. ಈ ನೀರು ಕುಡಿಬಾರ್ದಂದ್ರೆ, ನಾವು ಈ ನೀರು ಕುಡಿಬಾರ್ದು, ನಮ್ಗೆಲ್ಲ ಚೆನ್ನಾಗಿ ನೀರು ಬೇಕಂತಂದ್ರೆ ಈ ವಿಡಿಯೋನ ಶೇರ್ ಮಾಡಬೇಕು. ಶೇರ್ ಮಾಡಕ್ ಆಗಿಲ್ಲ ಅಂದ್ರೆ ಸಂಬಂಧಪಟ್ಟಂತ ಅಧಿಕಾರಿ ತೋರಿಸುವಂತರಾಗ್ಬೇಕು. ನೋಡಿ, ಯಾವಾಗ ಹೋಗ್ತಿರ್ತೀವಿ ನಾವು, ನಗರಸಭೆ ಅಧಿಕಾರಿಗಳ ಹತ್ರ ಆಗ್ಲಿ ಅಥವಾ ಬೇರೆ ಬೇರೆಯವ್ರ ಹತ್ರ ಆಗ್ಲಿ, ಮತ್ತೆ ಬೇರೆ ಬೇರೆ ಅಧಿಕಾರಿಗಳ ಹತ್ರ ಹೋಗ್ತೀರಿ, ಎಲ್ಲ ಇಂಥ ವಿಡಿಯೋನ ತೋರಿಸ್ಬೇಕು. ಇಂಥ ವಿಡಿಯೋನ ತೋರಿಸಿದ್ರೆ ಅವ್ರಿಗೂ ಸ್ವಲ್ಪ, ಕೆಲವೊಬ್ರು ಒಳ್ಳೆಯವ್ರನ್ನ ಅಧಿಕಾರಿಗಳು ಇದ್ದಾರೆ, ಕೆಟ್ಟವ್ರು ಇರ್ತಾರೆ. ಆದ್ರೆ ಕೆಲವೊಂದ್ ಸರ್ತಿ ಏನಾಗ್ತದೆ ಅಂತಂದ್ರೆ, ಇಂತಹ ವಿಡಿಯೋಗಳು ನೋಡಿದ ನಂತರ ಅವ್ರಿಗೂ ಅನ್ಸುತ್ತೆ, ಓಹೋ ಇಂಥ ಪರಿ ಹೊಲಸು ನೀರಿದೆಯಾ, ಇಲ್ಲ ನಾನು ಹೇಳ್ತೀನಿ, ನಾನು ಮಾಡ್ತೇನೆ, ನಾನು ಸಂಬಂಧಪಟ್ಟಂತ ಅಧಿಕಾರಿಗಳು ಹೇಳ್ತೇನೆ ಅಂತೇಳಿ ಕೆಲವು ಅಧಿಕಾರಿಗಳು ಆನ್ the spot action ತಗೋರೋರ್ನು ಇರ್ತಾರೆ. ಅದಕ್ಕೆ ನಾನು ಹೇಳೋದು, ಇಂತಹ ನೋಡಿ ಯಾವ್ದನ್ನ ಹೀರೋ ಹೀರೋಯಿನ್ ಫೋಟೋ ಹಾಕಿದ್ರೆ ಎಲ್ಲ ಲೈಕ್ ಮಾಡ್ತೀರಿ, ಕಾಮೆಂಟ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಇದು ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯ ಇದು. ಈ ನೀರು ಕುಡಿದ್ರೆ ನಾವು ನಮ್ಮ ಆರೋಗ್ಯ ಕೆಟ್ಟೋಗುತ್ತೆ. ನಮ್ಮ ಆರೋಗ್ಯ ಕೆಟ್ಟೋಗ್ಬಾರ್ದು, ನಾವು ಚೆನ್ನಾಗಿರ್ಬೇಕಂತಂದ್ರೆ ಈ ವಿಡಿಯೋ ಶೇರ್ ಮಾಡಿ ನೀವು. ನನ್ನ ಆರೋಗ್ಯ ಅಲ್ಲ, ನಮ್ಮೆಲ್ಲರ ಆರೋಗ್ಯ ಅದು. ಯಾದಗಿರಿಗೆ ಯಾರ್ಯಾರು ಬರ್ತಾರೆ, ಯಾದಗಿರಿ ನಗರದಲ್ಲಿ ಯಾರ್ಯಾರು ಇದ್ದಾರೆ, ಇದು ನೀರು ಯಾರ್ಯಾರು ಕೊಡ್ತಾರೆ, ಎಲ್ಲರ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಈ ವಿಡಿಯೋಗಳನ್ನು ಶೇರ್ ಮಾಡ್ಬೇಕು ನೀವು. ನೋಡಿ, ಇದೇ ನೋಡಿ, ಇದು ಯಾದಗಿರಿ ನಗರದಿಂದ ಬರುವಂತ ಒಂದು ದೊಡ್ಡ ಹಳ್ಳ. ಇದೇ ಹಳ್ಳದ ನೀರು ಮತ್ತೆ ನಾವು ಕುಡಿಯುವುದು ಇದು ಸರಿನಾ?
ಶೇರ್ ಮಾಡಬೇಕು. ಎಲ್ಲರೂ ಶೇರ್ ಮಾಡಿದರೆ ಈ ಹೋರಾಟಕ್ಕೆ ಪ್ರತಿಫಲ ಸಿಗುತ್ತೆ. ಇದು ಸುಮ್ ಸುಮ್ಮ ಹೋರಾಟ ಅಲ್ಲ ನಂದಿದು. ಇದು ಈ ಹೋರಾಟ ನನ್ನ ಹೋರಾಟ ಸುಮ್ ಸುಮ್ಮನೆ ಹೋರಾಟ ಅಲ್ಲ ಇದು. ಈ ಹೋರಾಟಕ್ಕೆ ಅಂತ್ಯ ಆಗ್ಬೇಕಂತಂದ್ರೆ ಯಾದಗಿರಿ ನಗರಕ್ಕೆ ಬ್ರಿಡ್ಜ್ ಕಮ್ ಬ್ಯಾರೇಜಿಂದ ನೀರು ಬರಬೇಕು. ಆವಾಗ ಈ ಹೋರಾಟಕ್ಕೆ ಅಂತ್ಯ. ಸ್ಟಾರ್ಟ್ ನೀವು ಮಾಡಿದಿರಿ, ಎಂಡ್ ನಾವು ಮಾಡ್ತೇವೆ. ಎಂಡ್ ಯಾವಾಗ ಆಗುತ್ತಪ್ಪ ಅಂದ್ರೆ ನೀರು, ಶುದ್ಧ ಕುಡಿಯುವ ನೀರು ನಗರದ ನಿವಾಸಿಗಳಿಗೆ ಬಂದ್ರೆ ಎಂಡ್ ಆಗುತ್ತೆ. ಅಲ್ಲಿಯವರೆಗೆ ಇದೇ ರೀತಿ ವಿಡಿಯೋ ಮಾಡ್ತಾನೆ ಇರ್ತೀನಿ ನಾನು. ದಿನಾ ಮಾಡೋದು ಅದೇ ವಿಡಿಯೋ, ದಿನಾ ಮಾಡೋದು ಇದೇ ವಿಡಿಯೋ. ಕೆಲವೊಬ್ರಿಗೆ ಬೇಸರನು ಬರ್ತಿರ್ಬೋದು, ಇದೇ ವಿಡಿಯೋ ಏನ್ ನೋಡ್ಬೇಕಪ್ಪ ಅಂತೇಳಿ. ಆದ್ರೆ ಹೊಸ ಬ್ರಿಡ್ಜ್ ಕಮ್ ಬ್ಯಾರೇಜ್ ನೀರು ಕೊಡ್ತಾರೆ, ಅವಾಗ ಗೊತ್ತಾಗುತ್ತೆ, ಓ ಇವರು Yadgir News ಈ ವಿಡಿಯೋ ಮಾಡಿದ್ರು, ಇವತ್ತು ನಾವು ಒಳ್ಳೆ ನೀರು ಕುಡಿತಾ ಇದ್ದೇವೆ ಅಂತೇಳಿ ಅವಾಗ ಗೊತ್ತಾಗುತ್ತೆ. ಸ್ನೇಹಿತರೆ, ಈಗ ನಾನು ಸಹ ಸ್ವಲ್ಪ ಬಹಳಷ್ಟು ಬಿಸಿಲಿದೆ, ಬಿಸಿಲಿಗೆ ಬಹಳಷ್ಟು ಇದು ತ್ರಾಸಾಗ್ತದೆ ಇಲ್ಲಿ. ಇದೆಲ್ಲ ಗುಡ್ಡ, ಯಾದಗಿರಿ ನಗರದ ಗುಡ್ಡ ನೋಡ್ತಿರಬಹುದು. ಇದು ಯಾದಗಿರಿ ನಗರ. ನೋಡಲ್ಲ ಸ್ನೇಹಿತರೆ, ಈಗ ನಿಮ್ಮ ಅನಿಸಿಕೆಗಳು ಕಾಮೆಂಟ್ ಮಾಡಿ ಮುಖಾಂತರ ಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಬೇಕು. ಇಲ್ಲದೆ ಹೋದ್ರೆ ನಾನು ಇಷ್ಟು ಮಾಡಿದ್ದು ಲಾಭ ಇಲ್ಲ. ಇದಕ್ಕೊಂದು ಇಷ್ಟೊಂದು ವಿಡಿಯೋ ಮಾಡಿದ್ದೀನಿ, ಇದಕ್ಕೊಂದು ರೂಪುರೇಷೆ ಬರ್ಬೇಕಂತಂದ್ರೆ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ, ಆವಾಗ ಇದಕ್ಕೊಂದು ಜನ್ಮ ಸಿಗೋದು. ಬಹಳ ಜನ ಅಬ್ದುಲ್ ವಹೀದ್, ಗೋಕುಲ್ ಹುಸೇನ್, ಶೇಖ್ ಮುಬೀನ್, ಶೇಖ್ ಮುಬೀನ್, ಶೇಖ್ ಮುಬೀನ್, ಶೇಖ್ ಮುಬೀನ್ ಅವರು ಕಾಮೆಂಟ್ ಮಾಡಿದ್ದಾರೆ. ಒಳ್ಳೆಯ ಕಾಮೆಂಟ್ಗಳು, ಇವರೆಲ್ಲ ಕಾಮೆಂಟ್ಗಳಿಗೆ ಧನ್ಯವಾದಗಳು ಸ್ನೇಹಿತರೆ. ಏನು ನಾನು ಇಲ್ಲಿಯವರೆಗೆ ಗಾಡಿ ಮಾಡಿದ್ದೆ, ಬಟ್ ಈಗ ನಿಮ್ಮೆಲ್ಲ ಕೆಲಸ ಇದೆ. ಇಂತಹ ವಿಡಿಯೋಗಳಿಗೆ ತಾವು ಶೇರ್ ಮಾಡಬೇಕು. ಜಿಲ್ಲಾಧಿಕಾರಿಗಳಿಗೆ, ನಗರಸಭೆ ಅಧಿಕಾರಿಗಳಿಗೆ, ಶಾಸಕರಿಗೆ, ಸಚಿವರಿಗೆ, ಮತ್ತೆ ಸರ್ಕಾರಕ್ಕೆ, CM Siddaramaiah ಅವರಿಗೆ, ಎಲ್ಲರಿಗೆ ಟ್ಯಾಗ್ ಮಾಡಿ ಶೇರ್ ಮಾಡಿ. ಆದಷ್ಟು ಬೇಗ ಯಾದಗಿರಿ ನಗರಕ್ಕೆ ಒಳ್ಳೆಯ ಶುದ್ಧ ಕುಡಿಯುವ ನೀರು ಬರಲಿ, ಇದು ನನ್ನ ಅಪೇಕ್ಷೆ.
ಇದು ನನ್ನ ಹೋರಾಟ. ಈ ನನ್ನ ಹೋರಾಟಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ನಿಮ್ಮೆಲ್ಲ ಸಹಕಾರ ಇದ್ದರೆ ನಾನು ಹೋರಾಟ ಮಾಡಲಿಕ್ಕೆ ಧೈರ್ಯ ಬರುತ್ತೆ. ನೋಡಿ, ಕೆಲವೊಬ್ಬರು ನೋಡ್ತಾ ಇದ್ದೀರಿ, ಬಟ್ ಶೇರ್ ಮಾಡ್ತಾ ಇಲ್ಲ. ಶೇರ್ ಮಾಡಬೇಕು. ಶೇರ್ ಮಾಡಿದ್ರೆ ನಮ್ದೇನು ದುಡ್ಡು ಹೋಗೋದಿಲ್ಲ. ಶೇರ್ ಮಾಡಿ, ಎಲ್ಲರಿಗೂ ನ್ಯಾಯ ಸಿಗುತ್ತೆ ಅಂತೇಳಿ ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಎಲ್ಲರಿಗೂ ಶುಭ ಮಧ್ಯಾಹ್ನ. ಮತ್ತೆ ಸಿಗೋಣ ಲೈವ್ನಲ್ಲಿ. ಅಲ್ಲಿವರೆಗೆ ಧನ್ಯವಾದ.
This video sponsored by Polycon Tech UPVC Windows and Doors, Aluminium Work, Glass Work, behind SLV Ceramics, Hyderabad Road, Yadagiri.